ನಮಸ್ಕಾರ. ಈ ದಿನ ನಾವು ಲೋಕ್ ಅದಾಲತ್ ಈ ವರ್ಷ 2025ರಲ್ಲಿ ಇದು ಮೂರನೇ ಲೋಕ್ ಅದಾಲತ್. ಈ ಲೋಕ್ ಅದಾಲತ್ಗೆ ನಾವು ಬಹಳ ಸಿದ್ಧತೆಯನ್ನು ಮಾಡ್ಕೊಂಡಿದ್ವಿ. ಆ ಪ್ರಕಾರವಾಗಿ ಈ ದಿನ ಹೆಚ್ಚಿನ ರೀತಿಲಿ ಕಳೆದ ಬಾರಿ ಲೋಕ ಅದಾಲತ್ಗಿಂತನೂ ಕೂಡ ಹೆಚ್ಚು ಡಿಸ್ಪೋಸಲ್ ಮಾಡ್ತೀವಿ ಅನ್ನೋ ಒಂದು ಭರವಸೆ ಇದೆ. ಈಗ ಪ್ರೆಸೆಂಟ್ ನಾವು 2 ಗಂಟೆ ಅಷ್ಟರಲ್ಲಿ ನಾವು ಟೋಟಲ್ ಎಲ್ಲ ತಾಲೂಕುಗಳು ಹಾಗೆ ಜಿಲ್ಲೆಗಳ ಟೋಟಲ್ಲು ಟೇಕನ್ ಅಪ್ ಹಾಗೂ ಡಿಸ್ಪೋಸಲ್ದ ಲೀಸ್ಟ್ ನೋಡಬೇಕು ಅಂತಂದರೆ, ಟೋಟಲ್ ಟೇಕನ್ ಅಪ್ಪು 10,552 ಕೇಸನ್ನು ನಾವು ಟೇಕನ್ ಅಪ್ ತೊಗೊಂಡಿದ್ವಿ. ಅದರಲ್ಲಿ 5425 ಕೇಸು ಇದುವರೆಗೆ 2 ಗಂಟೆ ಸಮಯದವರೆಗೆ 5425 ಕೇಸ್ಗಳು ಡಿಸ್ಪೋಸಲ್ ಆಗಿದೆ. ಇದರಲ್ಲಿ ವಿಶೇಷವಾಗಿ ಫ್ಯಾಮಿಲಿ ಕೋರ್ಟಲ್ಲಿ ಒಟ್ಟು ಮೂರು ಕೇಸು ರಿಯೂನಿಯನ್ ಆಗಿದೆ. ರಿಯೂನಿಯನ್ ಮೂರು ಜೋಡಿಗಳನ್ನ ಒಂದು ಮಾಡಿ ಕಳಿಸಿದ್ದಾರೆ. ಈ ಲೋಕ ಅದಾಲತ್ತಿನ ಪ್ರಿಪ್ರೇಷನ್ ಹೇಗಿತ್ತು ಅಂತ ಹೇಳಬೇಕಂತಂದರೆ, ನಮ್ಮ ಗೌರವಾನ್ವಿತ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಈ ಲೋಕ ಅದಾಲತ್ನಲ್ಲಿ ಗುಡಿಬಂಡೆ ಮತ್ತು ಬಾಗೇಪಲ್ಲಿ ತಾಲೂಕುಗಳಿಗೆ ವಿಸಿಟ್ ಕೊಟ್ಟು, ಅಲ್ಲಿ ಪ್ರಕರಣ ಹೆಚ್ಚು ಹೆಚ್ಚು ಪ್ರಕರಣಗಳನ್ನು ಡಿಸ್ಪೋಸಲ್ ಮಾಡುವಂತೆ ಎಲ್ಲ ವಕೀಲರು ಮತ್ತು ಕಕ್ಷಿದಾರರಿಗೆ ಈ ಬಾರಿ ಕೇಳ್ಕೊಂಡಿದ್ರು. ಆ ಪ್ರಕಾರ ಈ ಸಲ ರಿಸಲ್ಟ್ ನೋಡಬೇಕಂದ್ರೆ, ಇಲ್ಲಿಯವರೆಗೆ ಚಿಂತಾಮಣಿ ಕೋರ್ಟವರು ನಂಬರ್ 1 ಸ್ಥಾನದಲ್ಲಿದ್ದಾರೆ. ಭಾಳ ಒಳ್ಳೆ ಡಿಸ್ಪೋಸಲ್ ಕೊಟ್ಟಿದ್ದಾರೆ ಅಲ್ಲಿ. ನೆಕ್ಸ್ಟ್ ಬಂತು ಅಂದರೆ ಗೌರಿಬಿದನೂರವರು ಒಳ್ಳೆ ಡಿಸ್ಪೋಸಲ್ ಕೊಟ್ಟಿದ್ದಾರೆ. ಇನ್ನು ಮೂರು ತಾಲೂಕದ ರಿಸಲ್ಟ್ ಇನ್ನು ಸ್ವಲ್ಪ ಪೆಂಡಿಂಗ್ ಇದೆ. ಈಗ ಪ್ರೆಸೆಂಟ್ ಸಿಚುವೇಷನಲ್ಲಿ ಚಿಂತಾಮಣಿ ಕೋರ್ಟವರು ಭಾಳ ಒಳ್ಳೆ ಪರ್ಫಾರ್ಮೆನ್ಸ್ ನೀಡಿದ್ದಾರೆ. ನಾವು ಈ ಸತಿ ಲೋಕ ಅದಾಲತ್ಗೆ ಜಾಸ್ತಿ ಪ್ರಿಪ್ರೇಷನ್ ಮಾಡಿದ್ವಿ, ಆಗಲೇ ಹೇಳಿದಾಗೆ. ಜೊತೆಗೆ ಈ ಸತಿ ಎಲ್ಲ ಮೀಡಿಯಾದಲ್ಲೂ ಕೂಡ ನಾವು ಪಬ್ಲಿಸಿಟಿ ಕೊಟ್ಟಿದ್ವಿ. ಮತ್ತು ಮುನ್ಸಿಪಾಲಿಟಿ ವೆಹಿಕಲ್ನಲ್ಲಿ ಪ್ರತಿದಿನ ಲೋಕ ಅದಾಲತ್ ಬಗ್ಗೆ ಪಬ್ಲಿಷ್ ಮಾಡಿ ಜನಸಾಮಾನ್ಯರಿಗೆ ಲೋಕ ಅದಾಲತ್ ಬಗ್ಗೆ ತಿಳಿ ಹೇಳಿದ್ದೀವಿ. ಮತ್ತು ಪಾಂಪ್ಲೆಂಟ್ಸ್ ಕೂಡ ಹಂಚಿದ್ದೀವಿ ಪಬ್ಲಿಕ್ ಪ್ಲೇಸ್ನಲ್ಲಿ. ಈ ರೀತಿಯಾದಂಥ ಪ್ರಿಪ್ರೇಷನ್ ಮಾಡಿಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ಡಿಸ್ಪೋಸಲ್ ಬೇಕು ಅನ್ನೋದಕ್ಕೆ ತಯಾರಿ ನಡೆಸಿದ್ವಿ. ಆ ತಯಾರಿ ಪ್ರಕಾರನೇ ಈ ಸತಿ ಒಂದು ಒಳ್ಳೆಯ ರಿಸಲ್ಟ್ ಬಂದಿದೆ. ಇದಕ್ಕೆಲ್ಲದಕ್ಕೂ ಮೂಲ ಕಾರಣ ನಮ್ಮ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರ ಸಹಕಾರ ಹಾಗೂ ಮಾರ್ಗದರ್ಶನ, ಜೊತೆಗೆ ಎಲ್ಲ ಗೌರವಾನ್ವಿತ ನ್ಯಾಯಾಧೀಶರ ಸಹಕಾರದಿಂದ ಈ ಡಿಸ್ಪೋಸಲ್ಲು ಸಿಕ್ಕಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ಪ್ರೆಸೆಂಟು 48,000 ಮೇಲೇನೆ ಪೆಂಡೆನ್ಸಿ ಇದೆ. ಅದರಲ್ಲಿ ರಾಜಿ ಯಾವುದ್ಯಾವ್ದಾಗುತ್ತೆ ಅಂತ ನಾವು ಫಸ್ಟ್ ನ್ಯಾಯಾಧೀಶರು ಐಡೆಂಟಿಫೈ ಮಾಡಿ ಅವನ್ನ ಲೋಕ ಅದಾಲತಿಗೆ ರೆಫರ್ ಮಾಡುವಂಥದ್ದು.
ಈ ರಾಜ್ಯ ಪ್ರಾಧಿಕಾರದಿಂದ ಅಂತ ನಿಮ್ಗೆ ಏನಾದ್ರು ಟಾರ್ಗೆಟ್ ಇದೆ, ಇಷ್ಟು ನಾನು ಕಂಪ್ಲೀಟ್ ಮಾಡಬೇಕು?
ಅದೇ ರಾಜ್ಯ ಪ್ರಾಧಿಕಾರದಿಂದ ಏನು ಟಾರ್ಗೆಟ್ ಇಲ್ಲ. ಬಟ್ ನಾವು ಪ್ರತಿ ಸಲನೂ ಹೆಚ್ಚಿಗೆ ಮಾಡ್ಕೊಂಡು ಹೋಗ್ತಿದ್ದೀವಿ, ಕಡಿಮೆ ಅಂತ ಇಲ್ಲ. ಪ್ರತಿ ಸಲನೂ ಕೂಡ ಹೆಚ್ಚಿಗೆ ಮಾಡಿಕೊಂಡು ಸ್ವಲ್ಪ ನಮ್ಮ ಒಂದು ಲೋಕ ಅದಾಲತಲ್ಲಿ ಇನ್ಕ್ರೀಸ್ ಹೆಚ್ಚಿಗೆ ಪ್ರಾಮುಖ್ಯತೆ ಕೊಡ್ತಾ ಇದ್ದೀವಿ. ಅದರಲ್ಲೂ ಬಾಕಿ ಇರೋಂಥ ಪ್ರಕರಣಗಳು ಕೋರ್ಟಲ್ಲಿ ಏನು ಈಗ ಆಲ್ರೆಡಿ ಪೆಂಡಿಂಗ್ ಇದೆ, ಆ ಥರ ಕೇಸ್ಗಳಿಗೆ ನಾವು ಜಾಸ್ತಿ ಹೆಚ್ಚಿನ ರೀತಿಯಾದಂಥ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ.
ಈ ಲೋಕ ಅದಾಲತ್ತು ಕಕ್ಷಿದಾರರು ಯಾವ ನೆರವಾಗುತ್ತೆ.
ಅದಂತೂ ಖಂಡಿತ ಸರ್. ಯಾಕಂದರೆ ಲೋಕ ಅದಾಲತ್ತಲ್ಲಿ ಡಿಸ್ಪೋಸಲ್ ಆದರೆ ಭಾಳ ಬೇಗ ಡಿಸ್ಪೋಸಲ್ ಆಗುತ್ತೆ. ಈಗ ಒಂದು ಕೋರ್ಟ್ನಲ್ಲಿ ಜಡ್ಜ್ಮೆಂಟ್ ಆಗಬೇಕಂತಂದರೆ ಅದೊಂದು ಲಾಂಗ್ ಪ್ರೊಸೀಜರು. ತುಂಬಾ ಒಂದು ಒಂದು ವಿಭಾಗದ್ದೇ ಸೂಟ್ ತೊಗೊಂಡ್ರೆ 10ರಿಂದ 15 ವರ್ಷ ಬೇಕದು. ಅಂದರೆ ಅದರದ್ದೇ ಆದಂಥ procedure, step by step, stage wise stage ಬರಲೇಬೇಕು. ಬಟ್ ಲೋಕ ಅದಾಲತ್ತಲ್ಲಿ ಹಾಗಿಲ್ಲ. ಇಬ್ಬರು ಪಾರ್ಟಿನ ಕೂರಿಸ್ತಾರೆ, ಇಬ್ಬರು ಒಪ್ಪಿಗೆ ಮೇಲೇ ರಾಜಿ ಸಂಧಾನ ಆಗುವಂಥದ್ದು. ಸೊ ಇವಾಗ ಆದರೆ ಡಿಕ್ರಿ ತೊಗೊಂಡ್ರೆ ನೆಕ್ಸ್ಟು ಅವ್ರಿಗೆ ಆ ಆಸ್ತಿನ ಅನುಭವಿಸುವಂಥ ಹಕ್ಕು ತೊಗೋತಾರೆ ಅವರು. ಸೊ ಭಾಳ ಬೇಗ ತ್ವರಿತಗತಿಯಲ್ಲಿ ಅವ್ರಿಗೆ ನ್ಯಾಯ ಸಿಗುತ್ತೆ, ತ್ವರಿತಗತಿಯಲ್ಲಿ ಪರಿಹಾರ ಸಿಗುತ್ತೆ ಅವರಿಗೆ.
ಒಂದು ವೇಳೆ ಕಕ್ಷಿದಾರರು ಇಬ್ಬರೂ ಒಪ್ಕೊಂಡು ಅಲ್ಲೇ ಕೋರ್ಟಲ್ಲೇ ನಾವು ಇತ್ಯರ್ಥ ಮಾಡ್ಕೊಂತೀವಿ ಅಂದ್ರೆ ಅದಕ್ಕೂ ಅವಕಾಶ ಇದೆ.
ಕೋರ್ಟೇ ಸರ್ ಅದು. ಈಗ ಲೋಕ ಅದಾಲತ್ನಲ್ಲೂ ಮೇನ್ ಕಾನ್ಸಂಟ್ರೇಟ್ ಮಾಡೋದು ವಿಭಾಗದ ಸೂಟು, ಅಂದರೆ ಪಾರ್ಟಿಷನ್ ಸೂಟು.
ಅಲ್ಲ, ಲೋಕ ಅದಾಲತ್
ಯಾಕಂತಂದರೆ ಅದು ಕುಟುಂಬದೊಳಗಡೆ ಇರ್ತಕ್ಕಂಥದ್ದು, ಯಾರೋ ಮೂರನೇ ವ್ಯಕ್ತಿಗೆ ಜೊತೆ ಕೇಸ್ ಹಾಕಿರೋದಿಲ್ಲ, ಅದು ಕುಟುಂಬದ ಸದಸ್ಯರ ನಡುವೆ ಆಗುವಂಥದ್ದು. ಹಾಗಾಗಿ ಮೊದಲ ಕಾನ್ಸಂಟ್ರೇಟ್ ಮಾಡೋದು ವಿಭಾಗಕ್ಕಾಗಿ ಆಗಿರುವಂತಹ ಸೂಟ್ಗಳು. ಆದಷ್ಟು ಜಾಸ್ತಿನೇ ಕಾಂಪ್ರಮೈಸ್ ಆಗುತ್ತೆ. ಯಾಕಂತಂದರೆ ವಿಭಾಗಕ್ಕೆ ಎಲ್ಲೋ ಒಂದು ಸಣ್ಣ ಸಣ್ಣ ಒಂದು ಆಸ್ತಿಗಳ ವಿವಾದ ಅಷ್ಟೇ ಇರುತ್ತೆ ಕುಟುಂಬದ ಸದಸ್ಯರ ನಡುವೆ. ಹಾಗಾಗಿ ಅಂಥ ಕೇಸನ್ನು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ದೀವಿ. ಜೊತೆಗೆ 138 NI Act cases, cheque ಕೇಸ್ಗಳು, ಅದು ಸಿಂಪಲ್ ಅಮೌಂಟ್ ಇರುತ್ತೆ, ಅದು ವರ್ಷಾನುಗಟ್ಟಲೆ ಎಳ್ಕೊಂಡು ಹೋಗ್ತಾ ಇರುತ್ತೆ. ಆ ಥರ ಕೇಸ್ಗಳನ್ನ ಜಾಸ್ತಿ ಕಾಂಪ್ರಮೈಸ್ ಮಾಡ್ಕೊಳ್ತೀವಿ. ಮತ್ತು ಸಣ್ಣ ಪುಟ್ಟ ಅಪರಾಧಿಕ ಪ್ರಕರಣಗಳು, ಫಾರ್ ಎಕ್ಸಾಂಪಲ್ ಈಗ ಆಕ್ಸಿಡೆಂಟ್ ಕೇಸ್ಗಳು, ಒಂದು ಸಣ್ಣ ಪುಟ್ಟ ಗಾಯ ಆಗಿರುತ್ತೆ, ಅವೆಲ್ಲ ಒಂದು ಸಣ್ಣ ಅಮೌಂಟು ತುಂಬಿಟ್ಟು ರಾಜಿ ಮಾಡ್ಕೊಂಡು ಹೋಗುವಂಥದ್ದು. ಥೆಫ್ಟ್ ಕೇಸಸ್ಸು, ಥೆಫ್ಟು ಏನಾದರೂ ಪ್ರಾಪರ್ಟಿ ರಿಕವರಿ ಆಗಿತ್ತಂದರೆ ಕಂಪ್ಲೇನೆಂಟ್ ಬಂದು ನನ್ನ ಕೇಸ್ ನಡ್ಸೋಕ್ಕೆ ಇಷ್ಟ ಇಲ್ಲ, ನನ್ನ ಪ್ರಾಪರ್ಟಿ ಬಂದಿದೆ ಅಂತ ಹೇಳಿ ಒಪ್ಕೊಂಡ್ರೆ ಅಂಥ ಕೇಸ್ಗಳನ್ನ ಕೂಡ ರಾಜಿ.
ಮತ್ತೆ ವಿಚ್ಛೇದನ ಪ್ರಕರಣಗಳು.
ಅದೇ ವಿಚ್ಛೇದನ ಪ್ರಕರಣಗಳು ಬಂದರೆ ನಾನು ಆಗಲೇ ಹೇಳಿದೆ, ಚಿಕ್ಕಬಳ್ಳಾಪುರದಲ್ಲಿ ಈಗ ಪ್ರೆಸೆಂಟಾಗಿ ಇನ್ನು ಫೈನಲ್ ಪಿಕ್ಚರು 6 ಗಂಟೆ ಅಷ್ಟೊತ್ತಿಗೆ ಸಿಗುತ್ತೆ. 3 ಜೋಡಿಗಳು ಒಂದಾಗೋಗಿದ್ದಾರೆ ಸರ್.
ಅವನು ಬಹುತೇಕವಾಗಿ ವಿಚ್ಛೇದನ.